ಗುಂಡ್ಲುಪೇಟೆ ತಾಲೂಕು ಕಚೇರಿ ಮುಂದೆ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಗುಂಡ್ಲುಪೇಟೆ ತಾಲೂಕಿನ ಹಂಗಳ ಹೋಬಳಿಯ ಕಳ್ಳಿಪುರ ಗ್ರಾಮದ ಸರ್ವೆ ನಂಬರ್ 100ರಲ್ಲಿ ಜಮೀನಿಗೆ ವ್ಯವಸಾಯ ಉದ್ದೇಶಕ್ಕಾಗಿ ತಿರುಗಾಡುವ ದಾರಿ ಅಡ್ಡಲಾಗಿ ಬೇಲಿ ಹಾಕಿ ತೊಂದರೆ ಕೊಡುತ್ತಿರುವ ಬಗ್ಗೆ ಗುಂಡ್ಲುಪೇಟೆ ತಾಲೂಕಿನ ತಹಸೀಲ್ದಾರ್ ರವರಿಗೆ ಮನವಿ ನೀಡಿದ್ದು, ನಂತರ ನಿಗದಿತ ದಿನಾಂಕಕ್ಕೆ ತಹಸೀಲ್ದಾರ್ ರವರು ಈ ಸಮಸ್ಯೆಗೆ ಪರಿಹಾರ ನೀಡದೆ ಸಾಬೂಬು ಹೇಳಿಕೊಂಡು ಬರುತ್ತಿದ್ದಾರೆ. ಲೋಕೇಶ್ ರವರಿಗೆ ಸೇರಿದ ಜಮೀನಿನಲ್ಲಿ ಬೆಳೆ ಬೆಳೆದಿದ್ದು ಕಟಾವು ಮಾಡಲು ಕೂಡ ದಾರಿಯನ್ನು ಕೊಡದೆ ತೊಂದರೆ ನೀಡಿ ಲೋಕೇಶ್ ಅವರ ಜಮೀನಿನಲ್ಲಿ ಬೆಳೆದಿದ್ದ ಬೆಳೆ ಈರುಳ್ಳಿ ಹಾಗೂ ಆಲೂಗಡ್ಡೆ ಫಸಲು ಕೂಡ ಹಾಳಾಗಿ ರೈತ ಲೋಕೇಶ್ ಆರ್ಥಿಕವಾಗಿ ಸಂಕಷ್ಟಕ್ಕೀಡಾಗಿದ್ದಾರೆ. ಈ ವಿಚಾರ ತಿಳಿದು ತಹಸೀಲ್ದಾರರು ಕೂಡ ರೈತರಿಗೆ ತೊಂದರೆಯಾಗುತ್ತಿದ್ದು ಯಾವುದೇ ರೀತಿಯ ಸಹಾಯ ಮಾಡದೆ ನಿರ್ಲಕ್ಷ್ಯ ಮಾಡುತ್ತಿರುವುದನ್ನು ಖಂಡಿಸಿ ಇಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಪ್ರತಿಭಟನೆ ಮಾಡಲಾಯಿತು. ಪ್ರತಿಭಟನೆಯಲ್ಲಿ ತಾಲೂಕು ಅಧ್ಯಕ್ಷರಾದ ವೀರನಪುರ ನಾಗಪ್ಪ, ಉಪಾಧ್ಯಕ್ಷರಾದ ಮಹೇಶ್ ಹುಂಡಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಹಂಗಳ ಹೋಬಳಿ ಕಳ್ಳಿಪುರದಲ್ಲಿ ನಮ್ಮ ರೈತನ ಜಮೀನಿಗೆ ಹೋಗ್ತಕ್ಕಂಥ ದಾರಿಯನ್ನ ಮುಚ್ಚಿರ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರೋಂಥ ವಿಚಾರ. ಅದನ್ನ ತೆರವುಗೊಳಿಸಿ ರೈತನಿಗೆ ಏನು ಜಮೀನ್ಗೆ ಹೋಗೋಕ್ಕೆ ದಾರಿ ಬಿಡಿಸ್ಕೊಳ್ಳಿ ಅಂತೇಳಿ ಒಂದು ವಾರದಿಂದ ಸಹ ತಹಸೀಲ್ದಾರ್ಗೆ ಹೇಳಿದ್ರೆ ಅವರು ಯಾವುದೇ ಒಂದು ಕೆಲಸಗಳನ್ನು ಮಾಡ್ತಾ ಇಲ್ಲ. ಈಗ ಆಲ್ರೆಡಿ 2 ಎಕರೆ ಈರುಳ್ಳಿ ಅಲ್ಲೇ ಕೀಳದೆ ಹೋಯ್ತು. ಕಾರಣ ಯಾರು ಸರ್ ಇದಕ್ಕೆ? ರೈತ 1 ಎಕರೆ ಫಸಲು ಮಾಡ್ಬೇಕು ಅಂತಂದ್ರೆ ಲಕ್ಷಾಂತರ ರೂಪಾಯಿ ದುಡ್ಡು ಬೇಕು. ಅದ್ರಲ್ಲೂ ಆ ಭಾಗದಲ್ಲಿ ಆನೆ ಹುಲಿಗಳ ಕಾಟದ ಮಧ್ಯೆ ಬೆಳೆದಂತ ಈರುಳ್ಳಿ ಅವತ್ತು ಮಣ್ಣಾಯ್ತು. ಆದ್ರೆ ಈ ನಿನ್ನೆ ಏನು ಬಂದಂತ ಸಂದರ್ಭದಲ್ಲಿ ನಾಳೆ ನಾವು ಕಳಿಸ್ಕೊಳ್ತೀವಿ ಬೆಳಿಗ್ಗೆ 10 ಗಂಟೆಗೆ ಅಂತ ಹೇಳಿ ತಹಸೀಲ್ದಾರರು ನಮ್ಮನ್ನೆಲ್ಲ ಕರೆಸಿ ಮಧ್ಯಾಹ್ನ ಕಳಿಸ್ತೀವಿ ಅಂತ ಹೇಳಿ, 2 ಗಂಟೆದಲ್ಲಿ ಕಳಿಸ್ತೀವಿ ಅಂತ ಹೇಳಿದಾಗ ನಾವು 2 ಗಂಟೆ ಕಾಯ್ಕೊಂಡು ಇಲ್ಲಿ ಕೂತಿದೀವಿ. ಅದನ್ನು ಕ್ಯಾನ್ಸಲ್ ಮಾಡಿ ನಾಳೆ ಕಳಿಸ್ತೀವಿ, ಅದು ನಾಳೆ ಮಧ್ಯಾಹ್ನ ಮೇಲೆ ಕಳಿಸ್ತೀವಿ ಅಂತ ಹೇಳ್ತಿದ್ದಾರೆ. ಅಂತಂದ್ರೆ ಏನೋ ಒಂದು ರೈತರನ್ನ ಇವತ್ತು ಅಲ್ಲಾಡ್ತಕ್ಕಂಥ ಕೆಲಸಗಳನ್ನ ಇವರು ಮಾಡ್ತಾ ಇದ್ದಾರೆ. ಈ ವ್ಯವಸ್ಥೆಯನ್ನ ಖಂಡಿಸ್ತಾ ಇದೀವಿ. ಏನಾದ್ರೂ ಇವರು ನಮ್ಮ ಕೆಲಸ ಆಗದೆ ಇದ್ರೆ ನಾವು ರಸ್ತೆ ತಡೆಯನ್ನ ಮಾಡ್ಬೇಕಾಗತ್ತೆ. ಹಾಗೆ ರಸ್ತೆ ತಡೆ ಜೊತೆಗೆ ಈಗ ನಾವು ಈ ಚಳುವಳಿಯನ್ನ ಮುಂದುವರಿಸ್ತಾ ಇದೀವಿ. ಯಾವುದೇ ಕಾರಣಕ್ಕೂ ನಿಲ್ಸಲ್ಲ. ನಮ್ಮ ಕೆಲಸ ಆಗೋವರೆಗೂ ಸಹ ಒಂದು ಈ ತಾಲೂಕ್ ಆಫೀಸಿನ ಮುಂಭಾಗದಿಂದ ನಾವು ಹೋಗಲ್ಲ ಅಂತ ಹೇಳಿ ಹೇಳೋದಕ್ಕೆ ಇಷ್ಟಪಡ್ತೀವಿ.